ನನ್ನ ಹೆಸರು ಬೆಡ್ಶೆಟ್ಟಳ್ಳಿ ರಮೇಶ್ ಅಂತ. ಕರ್ನಾಟಕ ರಾಜ್ಯ ರೈತಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಅಧ್ಯಕ್ಷರು. ಏನು ಇವತ್ತೊಂದಿನ ಮೂಲ ಸಿದ್ಧಾಂತಗಳ ಯಜಮಾನಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತಸಂಘ ಹಾಗೂ ಹಸಿರು ಸೇನೆ ಕೋಲಾರ ಜಿಲ್ಲಾ ಸಮಿತಿ ಇವತ್ತು 46ನೇ ರೈತರ ಹುತಾತ್ಮರ ದಿನಾಚರಣೆಯನ್ನು ಹಮ್ಮಿಕೊಂಡಿತ್ತು. ಆ ಒಂದು ಪ್ರಯುಕ್ತ ಇವತ್ತೇನು ನರಗುಂದ ನವಲಗುಂದ ಏನೋ ಒಂದು ಘಟನೆ ಆಯಿತು. ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘ ಉಗಮವಾಗಲಿಕ್ಕೆ ಮತ್ತು ರೈತ ಸಮುದಾಯ ಇಷ್ಟೊಂದು ಪ್ರಬಲವಾಗಿ ಸರ್ಕಾರದ ವಿರುದ್ಧವಾಗಿ ಹೋರಾಡಲಿಕ್ಕೆ ಕಾರಣವಾದಂಥ ನರಗುಂದ ಮತ್ತು ನವಲಗುಂದ ಒಂದು ಘಟನೆ ಏನಿದೆ, ಅವತ್ತೇನು ರೈತರು ಹುತಾತ್ಮರಾದರು, ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಮತ್ತು ಅವರ ಹೋರಾಟದ ಪ್ರೇರಣೆಯನ್ನ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಪಸರಿಸಲು ಮತ್ತು ವಿಸ್ತರಿಸಲು ಪ್ರಯುಕ್ತ ಇವತ್ತು 46ನೇ ಅವರ ರೈತ ಹುತಾತ್ಮ ದಿನಾಚರಣೆಯನ್ನ ಹಮ್ಮಿಕೊಂಡು ಈ ಕಾರ್ಯಕ್ರಮ ಮಾಡಲಾಗಿತ್ತು. ಇವತ್ತೊಂದು ದಿನ ಏನು ಅವರು ಹುತಾತ್ಮ ಅಂತ ರೈತರ ಆತ್ಮಗಳಿಗೆ ಶಾಂತಿಯನ್ನು ಕೋರುತ್ತಾ, ಮತ್ತೆ ಈ ಒಂದು ದಿನ ನಮ್ಮ ಒಂದು ಹಕ್ಕೊತ್ತಾಯಗಳೇನಿದ್ದು ಅದು ಜಿಲ್ಲಾ ಮಟ್ಟದ ಮುಂದೆ ಇಡಲಾಯಿತು. ಜಿಲ್ಲಾ ಮಟ್ಟದ ಮುಂದೆ ಅದು ಒಂದು ಇವತ್ತೇನು ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತೆ ಜಿಲ್ಲಾ ವರಿಷ್ಠ ಅಧಿಕಾರಿಗಳಾಗಿರ್ಬೋದು, ಅವರು ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ದು, ಈ ಸಮಾರಂಭದಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷತೆ. ಹಾಗಾಗಿ ಆ ಒಂದು ಪ್ರಯುಕ್ತ ಏನು ಕೋಲಾರ ಜಿಲ್ಲೆಯ ಸಮಸ್ಯೆಗಳಂತ ಏನು ನೀರಾವರಿ ಬವಣೆ ಅದನ್ನು ನೀಗಿಸಲು ಸರ್ಕಾರಗಳು ಹಿಂದೇಟಾಗ್ತಾ ಕಾರಣ ನೀರಾವರಿ ಯೋಜನೆಗಳನ್ನ ತ್ವರಿತಗತಿಯಲ್ಲಿ ಕಾರ್ಯಗತಗೊಳಿಸಬೇಕು ಒಂದು. ಎರಡನೇದು ಏನು 57, 53, 50 ಅರ್ಜಿಗಳನ್ನು ಹಾಕೊಂಡಿದ್ದಾರೆ, ಅದಕ್ಕೆ ಹಲವಾರು ಕಾರಣಗಳನ್ನು ನೀಡ್ತಾ ಇದೆ ಸರ್ಕಾರ. ಏನು ಅರಣ್ಯ ಒತ್ತುವರಿ, ಮತ್ತೆ ಜಾನುವಾರುಗಳು, ಮತ್ತೆ ಒಂದು ಊರಿಗೆ ಇಷ್ಟೊಂದು ಗೋಮಾಳ ಇರಬೇಕು ಅನ್ನೋ ಒಂದು ಕಾರಣ ನೆಪ ಒಡ್ಡಿ ದಿನೇ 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 ಅದನ್ನ ತುಂಬಾ ವಿಳಂಬ ಮಾಡ್ತಿದ್ದಾರೆ. ಆದಷ್ಟು ಬೇಗ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಏನು ಅರ್ಜಿಯನ್ನು ನಮೂನೆಯನ್ನು ಹಾಕೊಂಡಂತ ರೈತರಿಗೆ ನೀವು ಆದಷ್ಟು ಬೇಗ ಜಮೀನನ್ನ ಸಾಗುವಳಿ ಮಾಡಿ ಅವರ ಜೀವನೋಪಯೋಗಕ್ಕೆ ಅನುಕೂಲವಾಗಿರುತ್ತೆ ಮಾಡಬೇಕಾಗಿ ತಮ್ಮ ವಿನಂತಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದೇ ರೀತಿ ಅಂದ್ರೆ ಏನು ಈ ಅರಣ್ಯ ಇಲಾಖೆ ಜಿಲ್ಲಾದ್ಯಂತ ಸೃಷ್ಟಿ ಮಾಡ್ತಕ್ಕಂಥ ಸಂಘರ್ಷ, ಅದಕ್ಕೆ ತಲೆ ಇಲ್ಲ ಬುಡ ಇಲ್ಲ, ಅಧಿಕಾರಿಗಳು ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಅಲ್ಲ, ರಾಜಕಾರಣಿಗಳು ಸ್ಪಷ್ಟವಾದ ಮಾಹಿತಿ ಇಲ್ಲ. ರೈತರು ಪ್ರಾಣ ಹಿಂಡ್ತಾ ಇದ್ದಾರೆ, ಊರೂರಿಗೂ ಬಂದು ಬೌಂಡ್ರಿ ಹಾಕ್ತಾ ಇದ್ದಾರೆ, ನೋಟಿಸ್ ಕೊಡ್ತಾ ಇದ್ದಾರೆ. ನಾವು ಯಾರನ್ನ ಕೇಳ್ಕೋಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಯಾರನ್ನ ಕೇಳಿದ್ರೆ ಇದು ಉಚ್ಚ ನ್ಯಾಯಾಲಯದ ಆದೇಶ ಅಂತಾರೆ. ಈ ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ನಮ್ಮ ರಾಜ್ಯ ಸರ್ಕಾರ ಕೈಗೊಂಡಂತ ಕ್ರಮಗಳೇನು? ಅಟ್ಲೀಸ್ಟ್ ರೈತರ ಪರವಾಗಿ, ರೈತರಿಂದ ಹಾಳಾಗ್ತಾರ ಜಮೀನುಗಳ ಪರವಾಗಿ ಅಟ್ಲೀಸ್ಟ್ ರಾಜ್ಯ ಸರ್ಕಾರ ಒಂದು ವಕಾಲತ್ತು ಹಾಕಕ್ಕಾಗಲ್ವಾ? ನಮ್ಮ ಭವನಗಳನ್ನು ಹೇಳ್ಕೊಳಕ್ಕಾಗಲ್ವಾ? ಈ ಎಲ್ಲಾ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತು ರೈತರ ಹುತಾತ್ಮ ದಿನಾಚರಣೆ ಪ್ರಯುಕ್ತ ಒಂದು ನಮ್ಮ ಬೇಡಿಕೆಯನ್ನ ಮಂಡನೆ ಮಾಡಿದ್ದೇವೆ. ಆದಷ್ಟು ಬೇಗ ಸರ್ಕಾರಗಳು ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕಾಗಿ ಒತ್ತಾಯ ಮಾಡ್ತವೆ. ಒತ್ತಾಯ ಮಾಡದೇ ಇದ್ದ ಸಂದರ್ಭದಲ್ಲಿ ಮುಂದಿನ ಕಾಲಘಟ್ಟದಲ್ಲಿ ರೈತ ಸಂಘದ ಬಹಳ ಏನು ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ ಅಂತ ಈ ರೀತಿ ಸರ್ಕಾರಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ರಾಜಕಾರಣಿಗಳಿಗೆ ಎಚ್ಚರಿಕೆಯನ್ನು ನೀಡ್ತಿದ್ದೀವಿ. ನಮಸ್ಕಾರ.